ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹ ರಾಶಿಯವರ ಮೇ ಮಂತ್ನ NO contact Readingನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಸೊ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಪರ್ಸ್ನಲ್ ಅಂತ ಏನಿಲ್ಲ. ಜನರಲ್ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ತ್ರೀ ಆಫ್ ವಾಂಡ್ಸ್ ಬಂದಿದೆ, ಸೆಕೆಂಡ್ ಚಾರೆಟ್ ಮತ್ತು ಥರ್ಡ್ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. Hoping for brand new beginning ಅಂತ ಅನಿಸುತ್ತೆ ನೀವು ಅಥವಾ ನಿಮ್ಮ ಪಾರ್ಟ್ನರು. ಕೈಂಡ ಲೈಕ್ ವೆರಿ ಮ್ಯಾಜಿಕಲ್ ಎನರ್ಜಿನ ನೀವು ಫೀಲ್ ಮಾಡ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ ಅಂತ ಹೇಳ್ಬೋದು. ನಿಮಗೆ ಒಂದು ಸ್ಟೇಟ್ಮೆಂಟ್ ಇದೆ, ನಿನಗೆ ನನ್ನ ಜೊತೆ ಇರೋಕೆ ಇಷ್ಟ ಇದ್ದರೆ ಇರ್ಬೋದು, ಇಲ್ಲ ಹೋಗ್ಬೋದು, I don't care ಅಂತ. ನೀವು other person, I don't know, ತುಂಬ ಬೋಲ್ಡಾಗಿರೋ ಸ್ಟೇಟ್ಮೆಂಟ್ನ ನೀವು ಹೇಳಿದ್ದೀರಾ ಅಂತ ಅನಿಸುತ್ತೆ ಅಥವಾ ಅದರ್ ಪರ್ಸನ್ ಅಂತ ಅನಿಸುತ್ತೆ. ಲೈಕ್ ಫೋರ್ತ್ ಕಾರ್ಡ್ ನನಗೆ ಕಿಂಗ್ ಆಫ್ ಸ್ವೋರ್ಡ್ಸ್, ಸಿಕ್ಸ್ ನನಗೆ ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ ಕಾರ್ಡು. ನನ್ನ ಲೈಫಲ್ಲಿ ನನಗೆ ಸಕ್ಸಸ್ ಹೇಗೆ ತೊಗೊಳ್ಬೇಕಂತ ಗೊತ್ತು, ನಾನು ಸಕ್ಸಸ್ನ ತೊಗೊಳ್ತೀನಿ ವಿತ್ ಆರ್ ವಿತೌಟ್ you, ನೀನು ಇದ್ದರೂ ಸರಿ ಇಲ್ಲದೇ ಇದ್ದರೂ ಸರಿ, I don't care ಅನ್ನೋ ಸ್ಟೇಟ್ಮೆಂಟ್ ಇದೆ. ನನಗೆ ನಾನು ಹೇಳ್ತೀನಿ, ಈ ಥರ ಯಾರಾದರೂ ಇದ್ದರೆ ನಂಗೆ ತುಂಬ ಇಷ್ಟ ಆಗ್ತಾರೆ. ಸೊ ಬೇರೆಯವ್ರ ಒಪಿನಿಯನು ಅಥವಾ ಬೇರೆಯವ್ರು ನಿಮ್ಮ ಲೈಫಲ್ಲಿ ಇರೋದ್ರಿಂದ ಹೋಗೋದ್ರಿಂದ ನಿಮ್ಮ ಲೈಫ್ನ ಗೋಲ್ ಅಥವಾ ಕೆರಿಯರ್ ಆಗಿರಲಿ, ಅಚೀವ್ಮೆಂಟ್ ಮೇಲೆ ಆಗಿರಲಿ, ಯಾವುದೇ ಎಫೆಕ್ಟ್ನ ಅದು ಮಾಡಬಾರ್ದು. ಆ ಥರ ಸ್ಟ್ರಾಂಗ್ will ಪವರ್ನ ನೀವು ಬಿಲ್ಡ್ ಮಾಡ್ಕೊಳ್ಬೇಕು, ಯಾರೇ ಆಗಿರಲಿ ಅಂತ ಹೇಳ್ತೀನಿ. ಸೊ ಶಾಕಿಂಗ್ ಟ್ರುತ್ ಏನಂದರೆ, ನಿಮ್ಮ ಪರ್ಸ್ನಲ್ ನಿಮ್ಮ ಪರ್ಸನ್ ನಿಮ್ಮಿಂದ ದೂರ ಏನು ಹೋಗಿದ್ದಾರೆ, ಅವ್ರು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ. ಯಾವಾಗಲೂ ಅಷ್ಟೇ, ಯಾವ ಪರ್ಸನ್ ತುಂಬ ಬೇಗ let go ಮಾಡ್ತಾರಲ್ವ, ಆ ಪರ್ಸನ್ಗೆ ಆಟೋಮೆಟಿಕ್ಕಾಗಿ ಲೈಫಲ್ಲಿ ಎವ್ರಿಥಿಂಗ್ ಚೆನ್ನಾಗಿರೋದೆಲ್ಲ ಮ್ಯಾನಿಫೆಸ್ಟ್ ಆಗುತ್ತೆ. Wealth, love, relationship, kids, marriage, everything manifest ಆಗುತ್ತೆ ಅಂತ ಹೇಳ್ತೀನಿ. ಅದೇ ನಿಮ್ಮ ಲೈಫಲ್ಲಿ ಆಗ್ತಾ ಇದೆ ಇವಾಗ. ಅದರ್ ಪರ್ಸನ್ ನಿಮ್ಮ ಲೈಫ್ಗೆ ಬರ್ತಾರೆ. ಟವರ್ ಕಾರ್ಡ್ ಇದೆ. ಸೊ ಇಲ್ಲಿವರೆಗೂ ಅವರು ಯಾರು ಹಿಂದೆ ಹೋಗಿದ್ರು, ಥರ್ಡ್ ಪಾರ್ಟಿನ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು, ಅದಕ್ಕೆ ಸಾರಿನೂ ಕೇಳ್ತಾರೆ ಅಂತ ಹೇಳ್ಬೋದು. ಲೈಕ್ ನಿಮಗೆ ಏನು ನಿಮ್ಮ ಫೀಲಿಂಗ್ಸ್ನ ನಾನು ಹೇಳಿದ್ದೀನಿ, ನಿಮಗೆ ಅದೇನು ಮ್ಯಾಟರ್ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಬಟ್ ಅದರ್ ಪರ್ಸನ್ ಖಂಡಿತ ಬೆಗ್ ಮಾಡ್ಕೊಂಡು ಬರ್ತಾರೆ ನಿಮ್ಮ ಹತ್ರ ಅಂತ ಕೂಡ. ಟವರ್ ಕಾರ್ಡ್ ಇದೆ, ಚಾರಿಟ್ ಕಾರ್ಡ್ ಇದೆ, ತುಂಬ ರಶಲ್ಲಿದ್ದಾರೆ. ಮೇ ಬಿ ನೀವು ಯಾವುದಾದ್ರೂ ವೆಹಿಕಲ್ ತೊಗೊಳ್ಬೇಕು, ಕಾರ್ ಅಥವಾ ಬೈಕ್ ತೊಗೊಳ್ಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಚಾರಿಟ್ ಕಾರ್ಡ್ is small ಟ್ರಾವೆಲಿಂಗ್ನ ರೀಪ್ರೆಸೆಂಟ್ ಮಾಡುತ್ತೆ. Three of wands is waiting for your message or a confirmation. Already ಅವ್ರ ಮೆಸೇಜ್ ಅಥವಾ ಕಾಲ್ ಮಾಡಿರ್ಬೋದು, ಸಾರಿ ಕೇಳ್ಬೋದು ಕೇಳಿರ್ಬೋದು. ನಿಮ್ಮ ಕಡೆಯಿಂದ ಯಾವ ಥರ ರೆಸ್ಪಾನ್ಸ್ ಬರುತ್ತೆ ಅಂತ ಅದರ್ ಪರ್ಸನ್ ವೇಟ್ ಮಾಡ್ತಾ ಇರ್ಬೋದು ಅಂತ ನನಗನ್ಸುತ್ತೆ, because ಕಾರ್ಡಲ್ಲಿ ಅದೇ ಶೋ ಆಗಿ ಆಗಿದೆ. ಸೊ ನಾನು ಪರ್ಸ್ನಲ್ ರೀಡಿಂಗ್ನ ಈ ಮಂತಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. Saturday is a last day of reading ಅಂತ ಹೇಳ್ತೀನಿ. ಸ್ಯಾಟರ್ಡೇಗೂ ಮುಂಚೆ ನೀವು ರೀಡಿಂಗ್ನ ಬುಕ್ ಮಾಡಿಕೊಂಡ್ರೆ ಎನಿ ಕಷ್ಟ ಆಗಲಿ ನಾನು ರೀಡಿಂಗ್ನ ಮುಗಿಸ್ಕೊಡ್ತೀನಿ, because ಆಮೇಲೆ ನಾನು ರೀಡಿಂಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you.